ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಹಕ್ಕು ಕಾಯ್ದೆ ಅಂದ್ರೆ R T I ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರದಲ್ಲಿ ಪಾರದರ್ಶಕತೆ ತರೋಕೆ ಇರುವೊಂದು ದೊಡ್ಡ ಅಸ್ತ್ರ.
ಹೌದು, ಬಹಳ ಮುಖ್ಯವಾದ ಕಾನೂನು.
ಆದ್ರೆ ಈ ಪಾರದರ್ಶಕತೆಗೂ ಒಂದು ಲಿಮಿಟ್ ಇದೆಯಾ? ಅಂದ್ರೆ ಎಲ್ಲಿವರೆಗೂ ಹೋಗ್ಬೋದು? ವಿಶೇಷವಾಗಿ ಈಗ ಸರ್ಕಾರಿ ನೌಕರರ ವೈಯಕ್ತಿಕ ಮಾಹಿತಿ ಅಂತ ಬಂದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತಲ್ವಾ?
ಖಂಡಿತ, ಇದು ಬಹಳ ಸೂಕ್ಷ್ಮವಾದ ವಿಚಾರ.
ಸೊ ಇವತ್ತು ನಾವು ಈ ಪ್ರಶ್ನೆಯ ಸುತ್ತ ಹೆಣೆದುಕೊಂಡಿರೋ ಒಂದು ಬಹುಮುಖ್ಯ ಪ್ರಕರಣವನ್ನ ಅದರ ಆಳಕ್ಕೆ ಇಳಿದು ನೋಡೋಣ.
ಹ್ಮ್
ಇದು Girish Ramachandra Deshpande ವರ್ಸೆಸ್ ಕೇಂದ್ರ ಮಾಹಿತಿ ಆಯುಕ್ತರು ಮತ್ತು ಇತರರು. ಈ ಕೇಸ್ನಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು.
ಹೌದು, ಎರಡು ಸಾವಿರದ ಹನ್ನೆರಡರ ಆದೇಶ ಅದು.
ನಾವು ಇವತ್ತು ಇದನ್ನ ಯಾಕೆ ನೋಡ್ತಾ ಇದೀವಂದ್ರೆ, ವೈಯಕ್ತಿಕ ಮಾಹಿತಿ ಅಂದ್ರೆ ಏನು ಅಂತ ನ್ಯಾಯಾಲಯ ಹೇಗೆ ಹೇಳಿದೆ ಮತ್ತು ಆ ಪಾರದರ್ಶಕತೆ ಜೊತೆಗೆ ವ್ಯಕ್ತಿಯ ಗೌಪ್ಯತೆ, ಈ ಎರಡರ ನಡುವೆ ಒಂದು ಬ್ಯಾಲೆನ್ಸ್ ಹೇಗೆ ತರಕ್ಕೆ ಪ್ರಯತ್ನ ಪಟ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಇಲ್ಲಿ ಮುಖ್ಯವಾಗಿರೋ ಸಂಘರ್ಷವೇ ಅದು. ಒಂದು ಕಡೆ ಸಾರ್ವಜನಿಕರಿಗೆ ತಿಳಿಯೋ ಹಕ್ಕಿದೆ, ಮತ್ತೊಂದು ಕಡೆ ಸರ್ಕಾರಿ ನೌಕರನೂ ಒಬ್ಬ ವ್ಯಕ್ತಿ, ಅವನಿಗೂ ಒಂದು ಖಾಸಗಿತನದ ಹಕ್ಕಿದೆ.
ಹ್ಮ್ ಕರೆಕ್ಟ್.
ಸೊ ಆ ನೌಕರನ ಸೇವೆಗೆ ಸಂಬಂಧಪಟ್ಟ ಯಾವ ಮಾಹಿತಿಯನ್ನ ವೈಯಕ್ತಿಕ ಅನ್ನಬಹುದು, ಯಾವಾಗ ಇದೇ ವೈಯಕ್ತಿಕ ಮಾಹಿತಿಯನ್ನ ಸಾರ್ವಜನಿಕ ಹಿತಾಸಕ್ತಿಗಾಗಿ ಕೊಡಲೇಬೇಕು, ಇದನ್ನ ನ್ಯಾಯಾಲಯ ಹೇಗೆ ವಿಶ್ಲೇಷಣೆ ಮಾಡಿದೆ ಅಂತ ನೋಡೋಣ.
ಸರಿ, ಹಾಗಾದ್ರೆ ಕೇಸ್ನ ಹಿನ್ನೆಲೆಗೆ ಹೋಗೋಣ. ಅರ್ಜಿದಾರರು Girish Ramachandra Deshpande ಅವರು.
ಹ್ಮ್
ಅವರು ಎರಡು ಸಾವಿರದ ಎಂಟರಲ್ಲಿ ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರಿಗೆ, ಅಂದ್ರೆ ರೀಜನಲ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ಗೆ ಒಂದು ಆರ್ ಟಿ I ಅರ್ಜಿ ಹಾಕ್ತಾರೆ.
ಹೌದು.
ಅದರಲ್ಲವರು ಒಬ್ಬ ಎನ್ಫೋರ್ಸ್ಮೆಂಟ್ ಆಫೀಸರ್ ಶ್ರೀ ಎ ಬಿ ಲೂಟೆ ಅಂತ ಅವರ ಸೇವೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಡೀಟೇಲ್ಸ್ ಕೇಳ್ತಾರೆ.
ಹೌದು, ಆ ಕೇಳಿದ ಮಾಹಿತಿಗಳು ಸಾಮಾನ್ಯವಾದುವೇನಲ್ಲ, ಬಹಳ ಬಹಳ ವಿವರವಾಗಿ ಕೇಳಿದ್ರು.
ಏನೆಲ್ಲ ಇತ್ತು ಅದರಲ್ಲಿ?
ಮುಖ್ಯವಾಗಿ ಅವರ ಅಪಾಯಿಂಟ್ಮೆಂಟ್ ಆರ್ಡರ್, ಪ್ರಮೋಷನ್ ಆರ್ಡರ್ಸ್, ಆಮೇಲೆ ಅವರ ಸೇವಾ ಅವಧಿಯಲ್ಲಿ ಏನಾದ್ರೂ ಮೆಮೊ ಕೊಟ್ಟಿದ್ರೆ, ಶೋಕಾಸ್ ನೋಟಿಸ್ ಕಳಿಸಿದ್ರೆ.
ಓ, ಶಿಸ್ತು ಕ್ರಮದ ಬಗ್ಗೆ ಏನು?
ಹೌದು, ಏನಾದ್ರೂ ಶಿಸ್ತು ಕ್ರಮ ಆಗಿದ್ರೆ, ಶಿಕ್ಷೆ ಆಗಿದ್ರೆ ಅದರ ಡೀಟೇಲ್ಸ್, ಆಮೇಲೆ ಅವರ ಆಸ್ತಿ ಮತ್ತೆ ಹೊಣೆಗಾರಿಕೆಗಳ ಡಿಕ್ಲರೇಷನ್ ಇದೆಯಲ್ಲ ಅದು.
Assets and liability statement.
ಅದೇ. ಆಮೇಲೆ ಇನ್ವೆಸ್ಟ್ಮೆಂಟ್ಸ್, ಏನಾದ್ರೂ ಗಿಫ್ಟ್ಸ್ ತಗೊಂಡಿದ್ರೆ ಅದರ ಮಾಹಿತಿ, ಅವರ ಚರ ಸ್ಥಿರ ಆಸ್ತಿಗಳ ವಿವರ, ಹೀಗೆ ಲಿಸ್ಟ್ ದೊಡ್ಡದಿದೆ.
ಅಬ್ಬಾ.
ಒಟ್ಟಾರೆ ಸುಮಾರು ಒಂದು ಹದಿನೈದು ಬೇರೆ ಬೇರೆ ತರದ ಪ್ರಶ್ನೆಗಳಿದ್ದು.
ಅಂದ್ರೆ ಮೂಲಭೂತವಾಗಿ ಅಧಿಕಾರಿಯ ಪರ್ಫಾರ್ಮೆನ್ಸ್, ಡಿಸಿಪ್ಲಿನರಿ ಹಿಸ್ಟ್ರಿ ಮತ್ತು ಅವರ ಫೈನಾನ್ಷಿಯಲ್ ಸ್ಟೇಟಸ್, ಈ ಮೂರು ಏರಿಯಾಗಳನ್ನ ಕವರ್ ಮಾಡೋ ಪ್ರಯತ್ನ.
ಹೌದು, ನೀವ್ ಹೇಳಿದ್ದು ಸರಿ. ಈ ಮೂರು ಮುಖ್ಯ ಆಯಾಮಗಳನ್ನ ಟಚ್ ಮಾಡಿತ್ತು ಅರ್ಜಿ.
ಇದಕ್ಕೆ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ ಅಂದ್ರೆ ಪಿಐಒ ಅವರ ರಿಯಾಕ್ಷನ್ ಹೇಗಿತ್ತು? ಕೊಟ್ರ ಮಾಹಿತಿ?
ಇಲ್ಲ, ಬಹುತೇಕ ಮಾಹಿತಿಯನ್ನ ಅವರು ಕೊಡ್ಲಿಲ್ಲ, ನಿರಾಕರಿಸಿದ್ರು.
ಓಕೆ, ಕಾರಣ?
ಮುಖ್ಯ ಕಾರಣ ಕೊಟ್ಟಿದ್ದು ಆರ್ ಟಿ I ಆಕ್ಟಿನ section eight one J.
Section eight one J, ಇದು ಗೌಪ್ಯತೆಯನ್ನ ಕಾಪಾಡೋ ಸೆಕ್ಷನ್ ಅಲ್ವಾ?
ಹೌದು ಹೌದು ಅದೇ.
ಪಿಐಒ ಹೇಳಿದ್ದೇನಂದ್ರೆ, ಈ ಕೇಳಿರೋ ಮಾಹಿತಿ ಇದೆಯಲ್ಲ, ಇದು ಶ್ರೀ ಲೂಟೆಯವರ ವೈಯಕ್ತಿಕ ವಿಚಾರ, ಇದನ್ನ ಬಹಿರಂಗಪಡಿಸಿದ್ರೆ ಅವರ ಪ್ರೈವಸಿ ಮೇಲೆ ಅನಗತ್ಯವಾಗಿ ಅತಿಕ್ರಮಣ ಮಾಡಿದ ಹಾಗಾಗತ್ತೆ.
ಹ್ಮ್
ಮತ್ತು ಇದನ್ನ ಕೊಡೋದ್ರಿಂದ ಅಂಥ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಏನೂ ಇಲ್ಲ ಅಂತ್ಹೇಳಿ ನಿರಾಕರಿಸಿದ್ರು.
ಅಂದ್ರೆ ಪರ್ಸನಲ್ ಇನ್ಫಾರ್ಮೇಶನ್ ಮತ್ತು ನೋ ಲಾರ್ಜರ್ ಪಬ್ಲಿಕ್ ಇಂಟ್ರೆಸ್ಟ್, ಈ ಎರಡು ಪಾಯಿಂಟ್ಸ್ ಮೇಲೆ ನಿರಾಕರಣೆ ಆಯಿತು.
ಕರೆಕ್ಟ್.
ಸರಿ, ಪಿಐಒ ನಿರಾಕರಿಸಿದ ಮೇಲೆ ಅರ್ಜಿದಾರರು ಸುಮ್ಮನಿಲ್ವಾ? ಸಿಐಸಿ ಹತ್ರ ಹೋಯ್ತಾ ಕೇಸು?
ಖಂಡಿತ ಹೋಯ್ತು. ಅವರು ಅಪೀಲ್ ಮಾಡಿದ್ರು. ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ ಸಿಐಸಿ ಕೂಡ ಅವರು ಪಿಐಒ ನಿರ್ಧಾರವನ್ನೇ ಎತ್ತಿ ಹಿಡಿದ್ರು.
ಓಹೋ, ಅಲ್ಲೂ ರಿಲೀಫ್ ಸಿಗ್ಲಿಲ್ಲ.
ಇಲ್ಲ, ಸಿಐಸಿ ಇನ್ನೂ ಸ್ಪಷ್ಟವಾಗಿ ಹೇಳಿದ್ರು, ಅರ್ಜಿದಾರರು ಕೇಳಿರೋ ಸೇವಾ ವಿವರಗಳು, ಶಿಸ್ತು ಕ್ರಮದ ರೆಕಾರ್ಡ್ಸ್, ಆಮೇಲೆ ವಿಶೇಷವಾಗಿ ಅವರ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್, ಆಸ್ತಿಪಾಸ್ತಿ ವಿವರಗಳು, ಇದೆಲ್ಲ ವೈಯಕ್ತಿಕ ಮಾಹಿತಿಯ ವ್ಯಾಪ್ತಿಗೆ ಬರುತ್ತೆ.
ಹ್ಮ್
ಇಂತಹ ಪರ್ಸನಲ್ ಇನ್ಫಾರ್ಮೇಷನ್ ಕೊಡಬೇಕು ಅಂದ್ರೆ ಸೆಕ್ಷನ್ ಏಟ್ ಒನ್ ಜೆ ಪ್ರಕಾರ ಒಂದು ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಇದೆ ಅಂತ ಅರ್ಜಿದಾರರು ಪ್ರೂವ್ ಮಾಡಬೇಕು.
ಓಕೆ.
ಆದ್ರೆ ಈ ಕೇಸ್ನಲ್ಲಿ ಅವರು ಅದನ್ನ ಮಾಡಿಲ್ಲ. ಅದರಲ್ಲಿ ಫೇಲ್ ಆಗಿದ್ದಾರೆ ಅಂತ ಸಿಐಸಿ ತೀರ್ಮಾನಕ್ಕೆ ಬಂತು.
ಅಂದ್ರೆ ಮಾಹಿತಿ ನಿರಾಕರಣೆಗೆ ಅದೇ ಏಳು ಕಾರಣಗಳು, ವೈಯಕ್ತಿಕ ಮಾಹಿತಿ ಮತ್ತು ದೊಡ್ಡ ಸಾರ್ವಜನಿಕ ಹಿತಾಸಕ್ತಿಯ ಅಭಾವ. ಇದು ಮತ್ತೆ ಮತ್ತೆ ಬರ್ತಿದೆ.
ಹೌದು, ಅದೇ ಮುಖ್ಯವಾದ ಪಾಯಿಂಟ್ಸ್.
ಸಿಐಸಿ ಆದೇಶದ ನಂತರವೂ ಹೋರಾಟ ಮುಂದುವರಿಯಿತಾ?
ಖಚಿತವಾಗಿಯೂ. ಅರ್ಜಿದಾರರು ಬಾಂಬೆ ಹೈಕೋರ್ಟ್ನ ನಾಗ್ಪುರ್ ಬೆಂಚ್ಗೆ ಹೋದ್ರು.
ಓಹೋ.
ಮೊದಲು ಸಿಂಗಲ್ ಜಡ್ಜ್ ಬೆಂಚ್, ಆಮೇಲೆ ಡಿವಿಷನ್ ಬೆಂಚ್. ಎರಡೂ ಕಡೆ ಅವರ ಅರ್ಜಿಗಳು ಡಿಸ್ಮಿಸ್ ಆದವು. ಹೈಕೋರ್ಟ್ ಕೂಡ ಕೆಳಗಿನ ಅಧಿಕಾರಿಗಳ, ಅಂದ್ರೆ ಪಿಐಒ ಮತ್ತು ಸಿಐಸಿ ನಿರ್ಧಾರ ಸರಿ ಇದೆ ಅಂತ ಒಪ್ಕೊಂಡಿತ್ತು.
ಅಲ್ಲಿಗೂ ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ಮೇಲೆ ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋಯಿತು ಪ್ರಕರಣ.
ಹೌದು, ಸ್ಪೆಷಲ್ ಲೀವ್ ಪೆಟಿಷನ್ ಮೂಲಕ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದರು.
ಇಲ್ಲಿ ಸುಪ್ರೀಂ ಕೋರ್ಟ್ನ ವಿಶ್ಲೇಷಣೆ ಹೇಗಿತ್ತು? ಮುಖ್ಯವಾಗಿ ಆ ಸೆಕ್ಷನ್ ಏಟ್ ಒನ್ ಜೆ ಇದೆಯಲ್ಲ, ಅದನ್ನ ಹೇಗೆ ಅರ್ಥೈಸಿತು ಕೋರ್ಟ್?
ಸುಪ್ರೀಂ ಕೋರ್ಟ್ ಕೂಡ ಇದೇ ಸೆಕ್ಷನ್ ಏಟ್ ಒನ್ ಜೆ ಯ ಸುತ್ತಲೇ ತಮ್ಮ ವಿಶ್ಲೇಷಣೆಯನ್ನ ಕೇಂದ್ರೀಕರಿಸಿತು. ಆ ಸೆಕ್ಷನ್ ಏನ್ ಹೇಳುತ್ತೆ ಅಂತ ನೋಡಿದ್ರೆ, ಎರಡು ಸಂದರ್ಭಗಳಲ್ಲಿ ಮಾಹಿತಿಗೆ ವಿನಾಯಿತಿ ಕೊಡುತ್ತೆ.
ಯಾವುದು?
ಒಂದು, ಆ ಮಾಹಿತಿ ಯಾವುದೇ ಪಬ್ಲಿಕ್ ಆಕ್ಟಿವಿಟಿ ಅಥವಾ ಪಬ್ಲಿಕ್ ಇಂಟ್ರೆಸ್ಟ್ಗೆ ಸಂಬಂಧಿಸದೇ ಇದ್ರೆ.
ಸರಿ.
ಎರಡು, ಆ ಮಾಹಿತಿ ಕೊಟ್ರೆ ಸಂಬಂಧಪಟ್ಟ ವ್ಯಕ್ತಿಯ ಖಾಸಗಿತನದ ಮೇಲೆ ಅನಗತ್ಯವಾದ ಅತಿಕ್ರಮಣ ಆಗುತ್ತೆ ಅನ್ನೋ ಪರಿಸ್ಥಿತಿ ಇದ್ರೆ.
ಓಕೆ.
ಆದ್ರೆ ಈ ವಿನಾಯಿತಿಗೂ ಒಂದು ಎಕ್ಸೆಪ್ಷನ್ ಇದೆ.
ಅದೇ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ.
ಎಕ್ಸಾಕ್ಟ್ಲಿ. ಒಂದು ವೇಳೆ ಆ ಮಾಹಿತಿ ಕೊಡೋದ್ರಲ್ಲಿ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಇದೆ ಅಂತ ಸಂಬಂಧಪಟ್ಟ ಅಧಿಕಾರಿಗೆ, ಅಂದ್ರೆ ಪಿಐಒ ಇರ್ಬೋದು, ಸಿಐಸಿ ಇರ್ಬೋದು ಅಥವಾ ಕೊನೆಗೆ ನ್ಯಾಯಾಲಯವೇ ಇರ್ಬೋದು, ಅವರಿಗೆ ಮನವರಿಕೆ ಆದ್ರೆ ಆಗ ಆ ವೈಯಕ್ತಿಕ ಮಾಹಿತಿಯನ್ನ ಕೂಡ ಕೊಡಬಹುದು.
ಹಾಗಾದ್ರೆ ಈ ಕೇಸಲ್ಲಿ ದೇಶಪಾಂಡೆ ಅವರು ಕೇಳಿದ್ರಲ್ಲ, ಆ ಅಧಿಕಾರಿಯ disciplinary records, asset details, I T returns ಇತ್ಯಾದಿ, ಇವುಗಳ ಬಗ್ಗೆ ಕೋರ್ಟ್ ಏನು ಹೇಳಿತು?
ಇವೆಲ್ಲ ವೈಯಕ್ತಿಕ ಅಂತಾನಾ?
ಹೌದು, ಕೋರ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿತು. ಅರ್ಜಿದಾರರು ಕೇಳಿದ ಈ ಎಲ್ಲ ಡೀಟೇಲ್ಸ್, ಮೆಮೊಗಳು, ಶೋಕಾಸ್ ನೋಟಿಸ್ಗಳು, punishment orders, assets liabilities details, I T returns, gifts details, ಹೀಗೆ ಎಲ್ಲವೂ.
ಹ್ಮ್
ಇವೆಲ್ಲವೂ ಸೆಕ್ಷನ್ ಏಟ್ ಒನ್ ಜೆ ಅಡಿಯಲ್ಲಿ ಬರೋ ವೈಯಕ್ತಿಕ ಮಾಹಿತಿಯ ವ್ಯಾಖ್ಯಾನಕ್ಕೆ ಸರಿಯಾಗಿ ಹೊಂದಿಕೊಳ್ಳುತ್ತೆ ಅಂತ ಕೋರ್ಟ್ ಕನ್ಫರ್ಮ್ ಮಾಡಿತು.
ಇಲ್ಲಿ ನನಗೊಂದು ಪ್ರಶ್ನೆ. ಒಬ್ಬ ಸರ್ಕಾರಿ ಅಧಿಕಾರಿ, ಅವರ ಪರ್ಫಾರ್ಮೆನ್ಸ್ ಅಥವಾ ಅವರ ಮೇಲೆ ತಗೊಂಡಿರೋ ಶಿಸ್ತು ಕ್ರಮ, ಇದೆಲ್ಲ ಪೂರ್ತಿಯಾಗಿ ವೈಯಕ್ತಿಕ ಹೇಗಾಗುತ್ತೆ? ಅದು ಅವರ ಪಬ್ಲಿಕ್ ಡ್ಯೂಟಿ ಭಾಗ ಅಲ್ವಾ?
ಇದು ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ನೀವು ಕೇಳಿದ್ದು. ಇಲ್ಲಿ ಕೋರ್ಟ್ ಒಂದು ಸೂಕ್ಷ್ಮವಾದ ವ್ಯತ್ಯಾಸವನ್ನ ಗುರುತಿಸಿದೆ.
ಹೇಗೆ?
ಕೋರ್ಟ್ ಹೇಳೋ ಪ್ರಕಾರ ಒಬ್ಬ ಎಂಪ್ಲಾಯಿಯ ಪರ್ಫಾರ್ಮೆನ್ಸ್, ಅವ್ರಿಗೆ ಕೊಟ್ಟಿರೋ ವಾರ್ನಿಂಗ್ಸ್ ಅಥವಾ ಅವರ ಮೇಲಿನ ಡಿಸಿಪ್ಲಿನರಿ ಆಕ್ಷನ್, ಇದೆಲ್ಲ ಪ್ರೈಮರಿಲಿ, ಅಂದ್ರೆ ಮುಖ್ಯವಾಗಿ ಆ ಎಂಪ್ಲಾಯಿ ಮತ್ತು ಎಂಪ್ಲಾಯರ್ ನಡುವಿನ ವಿಷಯ.
ಅಂದ್ರೆ ನೌಕರ ಮತ್ತು ಸರ್ಕಾರದ ನಡುವಿನ ವಿಷಯ.
ಹೌದು, ಇದು ಅವರ ಸರ್ವಿಸ್ ರೂಲ್ಸ್ನಿಂದ ಕಂಟ್ರೋಲ್ ಆಗತ್ತೆ. ಇದನ್ನ ಕೋರ್ಟ್ ಸಾರ್ವಜನಿಕ ಚಟುವಟಿಕೆ ಅಂತ ಕನ್ಸಿಡರ್ ಮಾಡಲಿಲ್ಲ.
ಓ, ಹಾಗಾ?
ಬದಲಾಗಿ ಅದೊಂದು ಎಂಪ್ಲಾಯ್ಮೆಂಟ್ ರಿಲೇಶನ್ಶಿಪ್ನ ಒಳಗಿನ ವಿಚಾರ ಅಂತ ಭಾವಿಸ್ತು. ಆದ್ರಿಂದ ಇದು ವೈಯಕ್ತಿಕ ಮಾಹಿತಿ ಕ್ಯಾಟಗರಿಗೆ ಬರುತ್ತೆ ಮತ್ತು ಇದನ್ನ ಸಾಮಾನ್ಯವಾಗಿ ಬಹಿರಂಗಪಡಿಸಿದರೆ ಅದು ವ್ಯಕ್ತಿಯ ಗೌಪ್ಯತೆಯ ಉಲ್ಲಂಘನೆ ಆಗುತ್ತೆ ಅಂತ ಅಭಿಪ್ರಾಯಪಟ್ಟಿತು.
ಅಂದ್ರೆ ಒಬ್ಬ ಅಧಿಕಾರಿಯ ಕೆಲಸ ಸರಿಯಿಲ್ಲ ಅಥವಾ ಅವರ ನಡತೆ ಸರಿಯಿಲ್ಲ ಅಂತ ಆರ್ ಟಿ I ಹಾಕಿ ಮಾಹಿತಿ ಕೇಳಿದ್ರೆ ಅದು ಸಿಗೋದು ಕಷ್ಟ. ಯಾಕಂದ್ರೆ ಕೋರ್ಟ್ ಅದನ್ನ ವೈಯಕ್ತಿಕ ಅಂತ ಹೇಳಿದೆ. ಇದು ಅಕೌಂಟೆಬಿಲಿಟಿ ದೃಷ್ಟಿಯಿಂದ ಸ್ವಲ್ಪ ಸವಾಲಾಗಲ್ವಾ?
ಖಂಡಿತವಾಗಿಯೂ ಇದು ಚರ್ಚೆಗೆ ಆಸ್ಪದ ಕೊಡುವ ವಿಷಯವೇ. ನೋಡಿ, ಕೋರ್ಟಿನ ಈ ಇಂಟರ್ಪ್ರಿಟೇಷನ್ನ ಒಂದು ಎಫೆಕ್ಟ್ ಏನಂದ್ರೆ, ವೈಯಕ್ತಿಕ ನೌಕರರ ಪರ್ಫಾರ್ಮೆನ್ಸ್ ಅಥವಾ ಡಿಸಿಪ್ಲಿನರಿ ಆಕ್ಷನ್ಗಳ ಬಗ್ಗೆ ಆರ್ಟಿಐನಲ್ಲಿ ಮಾಹಿತಿ ಬೇಕು ಅಂದ್ರೆ ಅರ್ಜಿದಾರರು ಸುಮ್ಮನೆ ಒಂದು ಆಸಕ್ತಿ ಅಥವಾ ಒಂದು ಡೌಟ್ ಇದ್ರೆ ಸಾಲ್ದು, ಅದಕ್ಕಿಂತ ಹೆಚ್ಚಾಗಿ ಬಹಳ ಸ್ಟ್ರಾಂಗ್ ಆದ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಇದೆ ಅಂತ ಪ್ರೂವ್ ಮಾಡ್ಬೇಕಾಗುತ್ತೆ.
ಹ್ಮ್. ಅದೇ ಲಾಜಿಕ್ ಅಸೆಟ್ಸ್ ಮತ್ತೆ I T ರಿಟರ್ನ್ಸ್ಗೂ ಅಪ್ಲೈ ಆಯ್ತಾ?
ಹೌದು, ಅದೇ ತರ್ಕವನ್ನೇ ಕೋರ್ಟ್ ಅಪ್ಲೈ ಮಾಡ್ತು. ಇವು ಕೂಡ ವೈಯಕ್ತಿಕ ಮಾಹಿತಿ, ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಇದ್ರೆ ಹೊರತು ಕೊಡೋ ಹಾಗಿಲ್ಲ ಅಂತ ಹೇಳ್ತು.
ಸರಿ. ಈ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿಯನ್ನ ಪ್ರೂವ್ ಮಾಡೋ ಜವಾಬ್ದಾರಿ ಅದು ಯಾರ ಮೇಲೆ? ಸರ್ಕಾರದ ಮೇಲ ಅಥವಾ ಮಾಹಿತಿ ಕೇಳಿದವ್ರ ಮೇಲ?
ಇಲ್ಲಿ ಕೋರ್ಟ್ ತುಂಬಾ ಸ್ಪಷ್ಟವಾಗಿದೆ. ಈ ಬರ್ಡನ್ ಆಫ್ ಪ್ರೂಫ್, ಅಂದ್ರೆ ಸಾಬೀತುಪಡಿಸುವ ಹೊಣೆಗಾರಿಕೆ, ಸಂಪೂರ್ಣವಾಗಿ ಮಾಹಿತಿ ಕೇಳೋ ಅರ್ಜಿದಾರರ ಮೇಲೆ ಇರುತ್ತೆ.
ಓಕೆ.
ಅರ್ಜಿದಾರರು ಸುಮ್ನೆ ಓ, ಇದು ಪಬ್ಲಿಕ್ ಇಂಟ್ರೆಸ್ಟ್ ಇದೆ, ತಿಳಿಬೇಕು ಅಂತ ಹೇಳಿದ್ರೆ ಸಾಲ್ದು. ಬದಲಾಗಿ ಆ ಮಾಹಿತಿ ಕೊಡೋದ್ರಿಂದ ಆಗೋ ಪಬ್ಲಿಕ್ ಬೆನಿಫಿಟ್ ಇದೆಯಲ್ಲ, ಅದು ಸಂಬಂಧಪಟ್ಟ ವ್ಯಕ್ತಿಯ ಪ್ರೈವಸಿಗೆ ಆಗೋ ಹಾನಿಯನ್ನ ಗಮನಾರ್ಹವಾಗಿ ಮೀರಿಸುತ್ತೆ ಅಂತ ಸಕಾರಣವಾಗಿ, ಅಂದ್ರೆ ಬೋನಾಫೈಡ್ ಆಗಿ, ಗಟ್ಟಿ ಕಾರಣಗಳ ಜೊತೆ ಎಸ್ಟಾಬ್ಲಿಷ್ ಮಾಡ್ಬೇಕು.
ಹ್ಮ್. ಈ ಕೇಸಲ್ಲಿ ಅರ್ಜಿದಾರರು ಅದನ್ ಮಾಡ್ಲಿಲ್ವಾ?
ಕೋರ್ಟ್ ಪ್ರಕಾರ ಇಲ್ಲ. ಅರ್ಜಿದಾರರು ಅಂಥ ಯಾವುದೇ ಹಿತಾಸಕ್ತಿಯನ್ನ ಎಸ್ಟಾಬ್ಲಿಷ್ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಕೋರ್ಟ್ ಕಂಡುಹಿಡಿತು.
ಹಾಗಾಗಿ ಫೈನಲಿ ಸುಪ್ರೀಂ ಕೋರ್ಟ್ನ ತೀರ್ಪು ಅರ್ಜಿದಾರರ ವಿರುದ್ಧವಾಗೇ ಬಂತು.
ಹೌದು. ಅಕ್ಟೋಬರ್ ಮೂರು ಎರಡ್ ಸಾವಿರದ ಹನ್ನೆರಡರಂದು ಸುಪ್ರೀಂ ಕೋರ್ಟ್ Girish Ramachandra Deshpande ಅವರ ಸ್ಪೆಷಲ್ ಲೀವ್ ಪೆಟಿಷನ್ ಅನ್ನ ವಜಾಗೊಳಿಸಿತು.
ಡಿಸ್ಮಿಸ್ ಆಯ್ತು.
ಹೌದು. ಅವರು ಕೇಳಿದ ಮಾಹಿತಿ ಪರ್ಸನಲ್ ನೇಚರ್ನದ್ದು, ಸೆಕ್ಷನ್ ಏಟ್ ಒನ್ ಜೆ ಕೆಳಗೆ ಎಕ್ಸೆಂಪ್ಷನ್ ಇದೆ ಮತ್ತು ಅದನ್ನ ರಿವೀಲ್ ಮಾಡಕ್ಕೆ ಬೇಕಾದ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿಯನ್ನ ಅರ್ಜಿದಾರರು ತೋರ್ಸಿಲ್ಲ ಅನ್ನೋ ಆ ಕೆಳಗಿನ ಅಧಿಕಾರಿಗಳು ಮತ್ತು ಹೈಕೋರ್ಟ್ನ ನಿಲುವನ್ನೇ ಸುಪ್ರೀಂ ಕೋರ್ಟ್ ಎತ್ತಿ ಹಿಡೀತು.
ಸರಿ, ಈ ಇಡೀ ವಿಶ್ಲೇಷಣೆಯನ್ನ ಒಮ್ಮೆ ಕ್ರೋಢೀಕರಿಸೋಣ. ಕೆಲವು ಮುಖ್ಯ ಅಂಶಗಳನ್ನ ಗುರುತಿಸೋದಾದ್ರೆ, ಮೊದಲನೇದಾಗಿ ಈ ಕೇಸ್ನ ಪ್ರಕಾರ ವೈಯಕ್ತಿಕ ಮಾಹಿತಿ ಅಂದ್ರೆ ಏನೆಲ್ಲ ಬರುತ್ತೆ?
ಈ ಕೇಸ್ನ ಆಧಾರದ ಮೇಲೆ ಹೇಳೋದಾದ್ರೆ, ಸರ್ಕಾರಿ ನೌಕರನ ಸರ್ವಿಸ್ ರೆಕಾರ್ಡ್ನ ಬಹಳಷ್ಟು ಭಾಗ, ಉದಾಹರಣೆಗೆ ಶಿಸ್ತು ಕ್ರಮಕ್ಕೆ ಸಂಬಂಧಪಟ್ಟ ಮೆಮೊ, ನೋಟಿಸ್, ಪನಿಷ್ಮೆಂಟ್ಸ್, ಅವರ financial details, I T returns, assets, liabilities declarations, investments, gifts, ಇದೆಲ್ಲ ವೈಯಕ್ತಿಕ ಮಾಹಿತಿ ಅಂತ ಪರಿಗಣಿಸಲಾಗಿದೆ.
ಹ್ಮ್ ಸರಿ.
ಬಹುಶಃ ಅಪಾಯಿಂಟ್ಮೆಂಟ್ ಅಥವಾ ಪ್ರಮೋಷನ್ ಆರ್ಡರ್ನಂಥ ಕೆಲವು ವಿಷಯಗಳು ಪಬ್ಲಿಕ್ ಇರಬಹುದು, ಆದರೆ ಉಳಿದ ಹೆಚ್ಚಿನವು ಪ್ರೈವೇಟ್ ವ್ಯಾಪ್ತಿಗೆ ಬರುತ್ತೆ.
ಓಕೆ. ಎರಡನೇದಾಗಿ, RTI ಆಕ್ಟ್ನ ಉದ್ದೇಶ ಪಾರದರ್ಶಕತೆ ಮತ್ತೆ ಸೆಕ್ಷನ್ ಏಟ್ ಒನ್ ಜೆ ಕೊಡೋ ರಕ್ಷಣೆ ಗೌಪ್ಯತೆ. ಈ ಎರಡರ ನಡುವಿನ ಬ್ಯಾಲೆನ್ಸ್ ಬಗ್ಗೆ ಈ ತೀರ್ಪು ಏನ್ ಹೇಳುತ್ತೆ? ಇದೊಂದು ರೀತಿ ಟೈಟ್ರೋಪ್ ವಾಕ್ ಇದ್ದ ಹಾಗೆ ಅಲ್ವಾ?
ಖಂಡಿತವಾಗಿಯೂ. ಇದೊಂದು ನಿರಂತರವಾಗಿ ಬ್ಯಾಲೆನ್ಸ್ ಹುಡ್ಕೋ ಪ್ರಯತ್ನ. RTI ಆಕ್ಟ್ ಸರ್ಕಾರವನ್ನ ಪಾರದರ್ಶಕವಾಗಿಡೋಕೆ ತುಂಬಾನೇ ಇಂಪಾರ್ಟೆಂಟ್.
ಹೌದು.
ಆದ್ರೆ ಅದು ವ್ಯಕ್ತಿಗಳ ಪ್ರೈವಸಿಯನ್ನ ಕಂಪ್ಲೀಟಾಗಿ ಬಲಿ ಕೊಡೋ ಹಾಗಿಲ್ಲ. ಈ ತೀರ್ಪು ಆ ಬ್ಯಾಲೆನ್ಸನ್ನ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಅನ್ನೋ ಕಾನ್ಸೆಪ್ಟ್ ಮೂಲಕ ತರಕ್ಕೆ ಟ್ರೈ ಮಾಡುತ್ತೆ.
ಹ್ಮ್
ಅಂದ್ರೆ ಪ್ರೈವಸಿ ಹಕ್ಕನ್ನ ಮೀರಿ ನಿಲ್ಬೇಕಂದ್ರೆ ಅದಕ್ಕೊಂದು ಎಕ್ಸ್ಟ್ರಾರ್ಡಿನರಿ ಪಬ್ಲಿಕ್ ರೀಸನ್ ಇರ್ಬೇಕು. ಸುಮ್ನೆ ಕ್ಯೂರಿಯಾಸಿಟಿಗೋ ಅಥವಾ ವೈಯಕ್ತಿಕ ದ್ವೇಷಕ್ಕೋ ಇಲ್ಲಿ ಜಾಗ ಇಲ್ಲ.
ಆ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ, ಈ ಪದದ ಮೇಲೆ ಕೋರ್ಟ್ ಬಹಳ ಸ್ಟ್ರೆಸ್ ಮಾಡಿದೆ ಮತ್ತು ಅದನ್ನು ಪ್ರೂವ್ ಮಾಡೋ ಜವಾಬ್ದಾರಿ ಅರ್ಜಿದಾರರ ಮೇಲೆ ಅಂತನೂ ಒತ್ತಿ ಹೇಳಿದೆ.
ನಿಖರವಾಗಿ. ಮತ್ತು ಆ ಪ್ರೂಫ್ ಮಾಡೋದು ಇದೆಯಲ್ಲ, ಅದು ಸುಮ್ಮನೆ ಅರ್ಜಿದಾರರ ಒಪಿನಿಯನ್ ಆಗಿರ್ಬಾರ್ದು. ಅದಕ್ಕೆ ಆಬ್ಜೆಕ್ಟಿವ್ ಬೇಸಿಸ್ ಇರ್ಬೇಕು.
ಉದಾಹರಣೆಗ?
ಈಗ ಆ ಮಾಹಿತಿ ಏನಾದ್ರೂ ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನ ಅಥವಾ ಅಧಿಕಾರ ದುರುಪಯೋಗವನ್ನ ಅಥವಾ ಪಬ್ಲಿಕ್ ಫಂಡ್ಸ್ ಮಿಸ್ಯೂಸ್ ಆಗಿರೋದನ್ನ ಬಯಲಿಗೆಳೆಯೋಕೆ ಹೆಲ್ಪ್ ಮಾಡತ್ತೆ ಅಂತ ತೋರ್ಸಿದ್ರೆ, ಅದು ದೊಡ್ಡ ಸಾರ್ವಜನಿಕ ಹಿತಾಸಕ್ತಿಯನ್ನ ಎಸ್ಟಾಬ್ಲಿಷ್ ಮಾಡೋಕೆ ಸಹಾಯ ಆಗ್ಬಹುದು.
ಹ್ಮ್.
ಆದ್ರೆ ಈ ಕೇಸಲ್ಲಿ ಅಂತ ಯಾವುದೇ ಬಲವಾದ ವಾದವನ್ನ ಅರ್ಜಿದಾರರು ಮುಂದಿಟ್ಟಿರ್ಲಿಲ್ಲ ಅಂತ ಕೋರ್ಟ್ಗೆ ಅನಿಸಿತು.
ಹಾಗಾದ್ರೆ ಒಟ್ಟಾರೆ ಈ ಚರ್ಚೆಯ ಸಾರಾಂಶವನ್ನ ಹೀಗೆ ಹೇಳ್ಬೋದಾ? ಸರ್ಕಾರಿ ನೌಕರರ service records, disciplinary action details ಮತ್ತು ಅವರ ಫೈನಾನ್ಷಿಯಲ್ ಸ್ಟೇಟಸ್ಗೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿ.
ಹ್ಮ್ ಸಾಮಾನ್ಯವಾಗಿ RTI ಆಕ್ಟ್ನ ಸೆಕ್ಷನ್ ಏಟ್ ಒನ್ ಜೆ ಪ್ರಕಾರ ವೈಯಕ್ತಿಕ ಅಂತ ಪ್ರೊಟೆಕ್ಟ್ ಆಗಿರುತ್ತೆ.
ಹೌದು.
ಇದನ್ನ ಪಡಿಬೇಕು ಅಂದ್ರೆ ಮಾಹಿತಿ ಕೇಳೋರು ಆ ವ್ಯಕ್ತಿಯ ಪ್ರೈವಸಿಯನ್ನ ಮೀರಿಸುವಷ್ಟು ಅತೀ ಬಲವಾದ ಮತ್ತು ಸ್ಪಷ್ಟವಾದ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಇದೆ ಅಂತ ಸಾಬೀತುಪಡಿಸಲೇಬೇಕು. ಹೌದು, ಇದು ಈ ತೀರ್ಪಿನಿಂದ ಬರೋ ಮುಖ್ಯವಾದ ಸಂದೇಶ. ಇದು RTI ಕಾರ್ಯಕರ್ತರಿಗೆ, ಮಾಹಿತಿ ಕೇಳೋ ಸಾಮಾನ್ಯ ನಾಗರಿಕರಿಗೆ, ಎಲ್ಲರಿಗೂ ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶ.
ಅರ್ಥವಾಯ್ತು. ತುಂಬಾ ಕ್ಲಿಯರ್ ಆಗಿ ವಿವರಿಸಿದ್ರಿ. ಈ ಆಳವಾದ ವಿಶ್ಲೇಷಣೆಯನ್ನ ಮುಗಿಸೋ ಮೊದಲು ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ ಹಾಕೋಣವೇ?
ಖಂಡಿತ, ಕೇಳಿ.
ನೋಡಿ, ಒಂದು ಕಡೆ ಪಬ್ಲಿಕ್ ಸರ್ವೆಂಟ್ ಬಗ್ಗೆ ತಿಳ್ಕೊಳ್ಳೋ ಸಾರ್ವಜನಿಕರ ಹಕ್ಕಿದೆ. ಇನ್ನೊಂದು ಕಡೆ ಅದೇ ವ್ಯಕ್ತಿಯ ಖಾಸಗಿತನದ ಹಕ್ಕಿದೆ, ವಿಶೇಷವಾಗಿ ಅವರ ಹಣಕಾಸಿನ ವ್ಯವಹಾರ, ಸರ್ವಿಸ್ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ.
ಹ್ಮ್
ಈ ಎರಡರ ನಡುವೆ ನಮ್ಮ ಸಮಾಜ ಒಂದು ಸರಿ ಗೆರೆಯನ್ನ ಎಲ್ಲಿಳಿಬೇಕು? ಕೋರ್ಟ್ ಹೇಳ್ದಾಗೆ ದೊಡ್ಡ ಸಾರ್ವಜನಿಕ ಹಿತಾಸಕ್ತಿ ಅಂದ್ರೆ ಪ್ರಾಕ್ಟಿಕಲಿ ಅದರ ಅರ್ಥ ಏನು?
ಒಳ್ಳೆ ಪ್ರಶ್ನೆ.
ಬಹುಶಃ ಈ ಗೆರೆ ಕೇಸ್ನಿಂದ ಕೇಸ್ಗೆ ಬದಲಾಗುತ್ತಾ? ಇದರ ಬಗ್ಗೆ ನಮ್ಮ ಕೇಳುಗರು ಯೋಚಿಸ್ಬೋದು.
ಹೌದು, ಇದು ಯೋಚನೆ ಮಾಡ್ಬೇಕಾದ ವಿಷಯವೇ ಸರಿ.